ವೀಕ್ಷಕರೇ, the federal ಕರ್ನಾಟಕದ ವಿಶೇಷ ಸಂದರ್ಶನಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇವತ್ತು ಸಾಕಷ್ಟು ಚರ್ಚೆ ವಿಚಾರ ಆಗಿರುವಂತದ್ದು ನಮ್ಮ ರಾಜ್ಯದ ರೈತರ, ಮಾವು ಬೆಳೆಗಾರರ ಸಾಕಷ್ಟು ಸಮಸ್ಯೆ ಎದುರಿಸ್ತಾ ಇರುವಂತದ್ದು. ಮಾವು ಬೆಳೆಗೆ ಈ ಹಿಂದೆ ಎಂದೂ ಕಂಡರಿಯದ ರೀತಿಯಲ್ಲಿ ಕೂಡ ಬೆಲೆ ಕುಸಿತದ ಪರಿಣಾಮ ಮಾವು ಬೆಳೆಗಾರರು ಸಾಕಷ್ಟು ಸಂಕಷ್ಟಕ್ಕೆ ಸಿಲುಕಿರುವಂತದ್ದು, ಆತಂಕಕ್ಕೆ ಸಿಲುಕಿರುವಂತದ್ದು. ಮಾವು ಬೆಳೆಗಾರರು ಈಗ ಆಗ್ರಹ ವ್ಯಕ್ತಪಡಿಸ್ತಾ ಇರುವಂತದ್ದು ನಮಗೆ ಬೆಂಬಲ ಬೆಲೆ ಕೊಡಿ ಅಂತ. ಸರ್ಕಾರ ಇವತ್ತು ಸಚಿವ ಸಂಪುಟ ಸಭೆಯಲ್ಲಿ ಈ ಬಗ್ಗೆ ಚರ್ಚೆ ಆದ್ರೂ ಕೂಡ ಯಾವುದು ಅಂತಿಮ ತೀರ್ಮಾನ ತೆಗೆದುಕೊಂಡಿಲ್ಲ. ಕೇಂದ್ರ ಸರ್ಕಾರದತ್ತ ಬೊಟ್ಟನ್ನ ಮಾಡ್ತಾ ಇರುವಂತದ್ದು. ಪಕ್ಕದ ನೆರೆಯ ಆಂಧ್ರ ಪ್ರದೇಶ ಸ್ವತಃ ಅವರು ಏನ್ ಬೆಂಬಲ ಬೆಲೆ ಕೊಟ್ಟಿದ್ರು ನಮ್ಮ ರಾಜ್ಯ ಸರ್ಕಾರ ಯಾಕೆ ಕೊಡ್ತಾ ಇಲ್ಲ? ಈ ಸಂಬಂಧಪಟ್ಟಂತೆ ಆ ಭಾಗದ ಶಾಸಕರು, ಜನಪ್ರತಿನಿಧಿಗಳು, ಸಚಿವರಿದ್ರು ಕೂಡ ಯಾಕೆ ಬೆಂಬಲ ಬೆಲೆ ಕೊಡಕ್ ಆಗ್ತಾ ಇಲ್ಲ? ಸರ್ಕಾರ ಸರ್ಕಾರ ಕೈಲಿ ಯಾಕೆ ಕೊಡ್ಸಕ್ ಆಗ್ತಾ ಇಲ್ಲ? ಈ ಸಂಬಂಧಪಟ್ಟಂತೆ ಸಚಿವ ಸಂಪುಟ ನಿರ್ಧಾರದ ನಂತರ ಮಾವು ಬೆಳೆಗಾರರು ಏನ್ ಹೇಳ್ತಾರೆ ಮತ್ತು ಕೋಲಾರ ಮತ್ತು ಆ ಭಾಗದಲ್ಲಿ ಸಾಕಷ್ಟು ಮಾವು ಬೆಳೀತಾ ಇರುವಂತದ್ದು, ರಾಜ್ಯಾದ್ಯಂತ ಕೂಡ ಹಲವು ಕಡೆ ಮಾವು ಬೆಳೀತಾ ಇರೋದು, ಈ ಬಗ್ಗೆ ಮಾತಾಡಕ್ಕೆ ಚಿನ್ನಪ್ಪ ರೆಡ್ಡಿ ಅವರು ಮಾವು ಬೆಳೆಗಾರ, ಕೋಲಾರ ಮಾವು ಬೆಳೆಗಾರರ ಏನು ಹಿತ ರಕ್ಷ ಸಂರಕ್ಷಣಾ ಸಮಿತಿಯ ಅಧ್ಯಕ್ಷ ಮತ್ತು ಮಾವು ಬೆಳೆಗಾರರ ಅಧ್ಯಕ್ಷರಾಗಿರುವಂತದ್ದು. ಸರ್, ಚಿನ್ನಪ್ಪ ರೆಡ್ಡಿ, ಕಾರ್ಯಕ್ರಮದ ಸ್ವಾಗತ.
ನಮಸ್ಕಾರ ಸರ್.
ಸರ್, ಈಗ ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ಆಯ್ತು, ಅದಾದ ನಂತರ ಸಚಿವರು ಕೂಡ ಹೇಳಿಕೆಯನ್ನು ಕೊಟ್ಟರು, ನೀವು ಗಮನಿಸಿದ್ದೀರಾ? ಏನ್ ಅನ್ಸುತ್ತೆ ಸರ್ ಈಗ ಬೆಂಬಲ ಬೆಲೆಗೆ ಸಂಬಂಧಪಟ್ಟಂತೆ ಇನ್ನು ಮೀನಮೇಷ ಎಣಿಸ್ತಾ ಇರುವಂತದ್ದು ಏನ್ ಅನ್ಸುತ್ತೆ?
ಹೌದು ಸರ್. ಮೊದಲಿಗೆ ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಈಗಾಗಲೇ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡ್ಬೇಕಾಗಿತ್ತು.
ಹ್ಮ್
ಇದು ಮೂರು ಬಿಟ್ಟಿರ್ತಕ್ಕಂಥ ಸರ್ಕಾರ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಸರ್. ಈ ಸಂದರ್ಭದಲ್ಲಿ ನಾವು ನಿರಂತರವಾಗಿ ಸುಮಾರು ಹದಿನೇಳು ದಿನಗಳಿಂದ ಹೋರಾಟಗಳನ್ನ ಮಾಡ್ತಾ ಬಂದಿದ್ದೀವಿ.
ಹ್ಮ್
ಹೋರಾಟಗಳ ಮುಖಾಂತರ ಇವತ್ತು ಹದಿನೇಳು ಹದಿನೆಂಟನೇ ದಿನ ನಮ್ಮ ಹೋರಾಟ ಪ್ರಾರಂಭ ಮಾಡಿ ಇಲ್ಲಿವರೆಗೂ ಹೋರಾಟಗಳು ಮಾಡಿದ್ವಿ.
ಹ್ಮ್
ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ವಿ, ತಹಸೀಲ್ದಾರ್ಗೆ ಮನವಿ ಕೊಟ್ವಿ. ಮತ್ತೆ ನಾವು ಶ್ರೀನಿವಾಸಪುರ ತಾಲೂಕಿನಾದ್ಯಂತ ಬಂಧನ ಘೋಷಣೆ ಮಾಡಿ ಯಶಸ್ವಿಯಾದ ಬಂಧನ ಮಾಡಿದಂತ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಮತ್ತೆ ಆ ತೋಟಗಾರಿಕಾ ಅಭಿವೃದ್ಧಿ ಅಧಿಕಾರಿ, ತೋಟಗಾರಿಕಾ D D, deputy director of horticulture ಎಲ್ಲರೂ ನಮ್ಮ ಬಳಿಗೆ ಬಂದು ಇಲ್ಲ ನಮ್ಮ ನೋವನ್ನು ಸಹ ಅವ್ರ ಬಳಿ ನೋಡ್ಕೊಂಡಿದ್ವಿ.
ಸರ್ ಹೇಳಿ. ಹ್ಮ್
ಆದ್ರೆ ಬೈ ಬೈರತಿ ಸುರೇಶ್ ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದು ಅವ್ರ ಹತ್ರ ನಮ್ಮ ಎಲ್ಲ ನೋವುಗಳನ್ನ ಅಹವಾಲುಗಳನ್ನ ಸ್ವೀಕರಿಸಿ ಕೂಡಲೇ ಆವತ್ತಿನ ನಾವು ಏನು ಒಂದು ಎಂಟು ದಿನದ ಹಿಂದೆನೆ ಅವರಿಗೆ ನಾವು ಪತ್ರವನ್ನ ನಮ್ಮ ಇದನ್ನ ಮನವಿಯನ್ನ ಕೊಟ್ಟ ಸಂದರ್ಭದಲ್ಲಿ ನಾಳೆನೆ ಕ್ಯಾಬಿನೆಟ್, ಯಾವತ್ತೇ ಕ್ಯಾಬಿನೆಟ್ ಮೀಟಿಂಗ್ ಇದೆ, ಈ ದಿನದ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಡಿಸಿಷನ್ ಮಾಡಿ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡ್ತೀವಿ ಅಂತ ಹೇಳಿ ನಮ್ಗೆ ಒಂದು ವಾರ ಆಯ್ತು, ಎಂಟು ದಿನ ಆಯ್ತು ಇಲ್ಲಿಗೆ.
ಹ್ಮ್ ಹ್ಮ್
ಆವತ್ತಿನಿಂದ ಮೀನಾವೇಶ ಎಣಿಸ್ತಾ ನಮ್ಮನ್ನ ದಿಕ್ಕು ತಪ್ಪಿಸ್ತಾ ಬಂದಂತ ಸಚಿವ ಸಚಿವರು ಇವತ್ತಿನ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಡಿಸಿಷನ್ ಆಗೇ ಆಗುತ್ತೆ ಅಂತ ಹೇಳಿ ನಾವು ಏನು ಆಶಾಭಾವನೆಯಿಂದ ಇದ್ವಿ ಅದನ್ನು ಸಹ ಹುಸಿಯಾಗಿಸಿ ಈಗ ಸರ್ಕಾರದಿಂದ ಏನ್ ಹೇಳ್ತಾ ಇದಾರೆ, ಬೆಳೆ ಸಮೀಕ್ಷೆ ಮಾಡ್ಬೇಕು, ಬೆಳೆ ಸಮೀಕ್ಷೆ ಮಾಡಿ ನಂತರ ನಾವು ಬೆಂಬಲ ಬೆಲೆಯನ್ನು ಘೋಷಣೆ ಮಾಡ್ತೀವಿ ಅಂತ ಹೇಳಿ ಏನು ಸಿದ್ದರಾಮಯ್ಯನವರು ಇವತ್ತು ಒಂದು ಆ ಈ ಉತ್ತರವನ್ನು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದು ತುಂಬಾ ನಿರಾಶಾದಾಯಕ, ನಿರಾಸಕ್ತಿ. ಮಾವು ಬೆಳೆಗಾರರನ್ನ ಬೀದಿಗೆ ತಳ್ಳಿ ಮಾವು ಬೆಳೆಗಾರರನ್ನ ಮಾವು ಬೆಳೆಗಾರರ ಮೇಲೆ ಮರಣ ಶಾಸನವನ್ನು ಬರೆದಿದ್ದಾರೆ ಇವತ್ತು ಸಿದ್ದರಾಮಯ್ಯನವರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್ ಈ ಸಂದರ್ಭದಲ್ಲಿ.
ಸರ್, ಅವರು ಈ ಕೇಂದ್ರ ಸರ್ಕಾರದತ್ತ ಬೊಟ್ಟು ಮಾಡ್ತಾ ಇರುವಂತದ್ದು, ಆ ನಂತರ ಪತ್ರ ಕಳಿಸ್ತೀವಿ, ಬಂದ ನಂತರ ನಾವು ತೀರ್ಮಾನ ತೆಗೆದುಕೊಳ್ತೀವಿ ಅಂತ ಹೇಳ್ತಾ ಇರುವಂತದ್ದು. ಯಾಕೆ ರಾಜ್ಯ ಸರ್ಕಾರ ಜವಾಬ್ದಾರಿ ಇಲ್ಲ, ಅವರು ಕೊಡ್ಬೇಕಲ್ವಾ? ಈ ಹಿಂದೆನೂ ಕೂಡ ಹಿಂದೆ ನನ್ಗೆ ಗೊತ್ತಿದ್ದ ಮಟ್ಟಿಗೆ ಕುಮಾರಸ್ವಾಮಿ ಸಿಎಂ ಆಗಿದ್ದ ಸಂದರ್ಭದಲ್ಲಿ ಇದೇ ರೀತಿ ಪರಿಸ್ಥಿತಿ ಆದಾಗ ರಾಜ್ಯ ಸರ್ಕಾರ ಬೆಂಬಲ ಬೆಲೆ ಕೊಟ್ಟಿತ್ತಲ್ವಾ ಸರ್?
ಮುಖ್ಯವಾಗಿ ಈ ವಿಚಾರದಲ್ಲಿ ಈ ವಿಚಾರದ ಬಗ್ಗೆ ಮಾತಾಡೋದ್ರೆ ಈ ಕೂಡಲೇ ಬೆಂಬಲ ಬೆಲೆ ಘೋಷಣೆ ಮಾಡಬೇಕಾಗಿರ್ತಕ್ಕಂಥದ್ದು ರಾಜ್ಯ ಸರ್ಕಾರದ ಧ್ಯೇಯ, ರಾಜ್ಯ ಸರ್ಕಾರದ ಕರ್ತವ್ಯ.
ಹ್ಮ್ ಹ್ಮ್
ಇಲ್ಲಿ ಕೇಂದ್ರ ಸರ್ಕಾರದ ಮೇಲೆ ಬೊಟ್ಟು ತೋರಿಸುವಂತ ವಿಚಾರ ಇಲ್ಲ.
ಹ್ಮ್
ಈಗಾಗಲೇ ಇವರು ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಂತ ಸಂದರ್ಭದಲ್ಲೂ ನಿನ್ನೆ ಸಂಜೆಯೇ ಕೇಂದ್ರ ಸರ್ಕಾರದಿಂದ ಅವರು ಏನು ಕೊಡಬೇಕಾಗಿರುತ್ತೆ ಅದನ್ನ ನಾವು ಕೊಡ್ತೀವಿ, ತಾವು ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿ ಅಂತೇಳಿ ಸಿದ್ದರಾಮಯ್ಯನವರಿಗೆ ಆಲ್ರೆಡಿ ಪತ್ರ ಬಂದಿದೆ.
ಹ್ಮ್
ಅದು ಸಹ ನಮ್ಮ ಗಮನಕ್ಕಿದೆ. ಆದ್ರೂ ಸಹ ಇವತ್ತಿನ ಕ್ಯಾಬಿನೆಟ್ ಅಲ್ಲಿ ಅವರು ಮತ್ತೆ ಬೆಳೆ ಸಮೀಕ್ಷೆ ಮಾಡಬೇಕು ಅಂತ ಹೇಳಿ ದಿನಗಳು ಕಳಿಸ ದಿನಗಳು ಕಳೆಯೋದಕ್ಕೆ ಏನು ಇವತ್ತು ಆಲೋಚನೆ ಮಾಡಿದ್ದಾರೆ.
ಹ್ಮ್
ಇವರಿಗೆ ಯೋಗ್ಯತೆ ಇಲ್ಲದೆ ಇದ್ರೆ ಈ ಸರ್ಕಾರವನ್ನು ಬಿಟ್ಟು ತೊಲಗಿ ಮನೆಯಲ್ಲಿ ಕೂತ್ಕೊಳ್ಳಿ.
ಹ್ಮ್
ಇವತ್ತು ಸರ್ಕಾರ ರೈತರ ನೆರವಿಗೆ ಬರ್ದೇ ಇರ್ತಕ್ಕಂಥ ಸರ್ಕಾರ ಏನಕ್ಕೆ ಬೇಕು ನಮ್ಗೆ?
ಹ್ಮ್
ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ನಾವು ನಿರಂತರ ಹೋರಾಟಗಳನ್ನ ಮಾಡಿದಂತಹ ಸಂದರ್ಭದಲ್ಲಿ ಆಗಿನ ಮುಖ್ಯಮಂತ್ರಿಗಳು ಇದ್ದಂತ ಈಗಿನ ಮಾಜಿ ಮುಖ್ಯಮಂತ್ರಿಗಳು ಎಚ್ ಡಿ ಕುಮಾರಸ್ವಾಮಿ ಅವರು, ಆವತ್ತು ನಾವು ಹೋರಾಟಗಳನ್ನು ಮಾಡಿ ಶ್ರೀನಿವಾಸಪುರ ತಾಲೂಕಿನಾದ್ಯಂತ ಬಂದನ್ನು ಘೋಷಿಸಿದ ಫಸ್ಟ್ ಸೆಷನ್ ಆವತ್ತು ಮಧ್ಯಾಹ್ನದ ಒಳಗೆ ಎರಡೂವರೆ ಸಾವಿರ ರೂಪಾಯಿ ಒಂದು ಟನ್ನಿಗೆ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿದ್ರು.
ಹ್ಮ್ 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 ಹ್ಮ್
ಆವತ್ತು ಅವ್ರು ಕೇಂದ್ರ ಸರ್ಕಾರಕ್ಕೂ ಬರ್ದಿಲ್ಲ, ಇಂಟರ್ನ್ಯಾಷನಲ್ ಸರ್ಕಾರಕ್ಕೂ ಬರ್ದಿಲ್ಲ.
ಹ್ಮ್ ಹ್ಮ್
ಆದ್ರೆ ಇವತ್ತು ಸಿದ್ದರಾಮಯ್ಯನವರು ಹೊಸ ರೂಲ್ ಏನಂದ್ರೆ, ಆದ್ರೆ ಕೇಂದ್ರ ಸರ್ಕಾರದ ಮೇಲೆ ಬೊಟ್ಟು ತೋರಿಸ್ಕೊಂಡು ನಾವ್ ಇದ್ದೋಗ್ಬೋದು, ರೈತರು ಹೆಂಗನ ಹಾಳಾಗ್ ಹೋಗ್ಬಿಡ್ಲಿ, ರೈತರು ಸತ್ತೋಗ್ಲಿ, ರೈತ ದೇಶದ ಬೆನ್ನೆಲುಬು ಅಂತ ಬಾಯಲ್ಲಿ ಮಾತಾಡ್ತಾರೆ.
ಹ್ಮ್ ಹ್ಮ್
ಯಾವ ಅವರು ರೈತಾಪಿ ಜೀವನದಿಂದ ಬಂದಿರೋರು ಅಂತ ಹೇಳ್ತಾರೆ, ಬಡವರ ಬಗ್ಗೆ ಕಾಳಜಿ ಇರೋರು ಅಂತ ಹೇಳ್ತಾರೆ.
ಹ್ಮ್
ನಾವು ಇಪ್ಪತ್ತು ದಿನದಿಂದ ಹೋರಾಟ ಮಾಡಿ ನಮ್ಮ ಮಾವಿನಕಾಯಿಗಳು ಕೀಳದೆ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಎಲ್ಲ ದಾಖಲೆಗಳು ಅವರಿಗೆ ಕೊಟ್ಟು, ಎಲ್ಲ ಮೀಡಿಯಾಗಳಲ್ಲೂ ನ್ಯೂಸ್ ಆಗಿದೆ, ಎಲ್ಲ ನ್ಯೂಸ್ ನ್ಯೂಸ್ ಪೇಪರ್ಗಳು ಅವ್ರ ಹತ್ರ ಇದೆ.
ಹ್ಮ್
ಇಷ್ಟು ಇದ್ಕೊಂಡು ಇವತ್ತು ಬೆಂಬಲ ಬೆಲೆ ಇವರು ಘೋಷಣೆ ಮಾಡ್ಲಿಲ್ಲ ಅಂದ್ರೆ ಇವರಿಗೆ ಎಷ್ಟು ಮಾತ್ರ ಎಷ್ಟು ಮಾತ್ರ ನೈತಿಕತೆ ಇದೆ ರೈತರ ಬಗ್ಗೆ ಮಾತಾಡ್ಲಿಕ್ಕೆ, ರೈತ ನಾನು ಅಂತ ಹೇಳ್ಕೊಳ್ಳಿಕ್ಕೆ. ಇವತ್ತು ಮಾವು ಬೆಳೆಗಾರರ ಮೇಲೆ ಮರಣ ಶಾಸನ ಬರೆದಿದ್ದಾರೆ.
ಸರ್ ಈಗ ಹಾ
ಆದ್ರೆ ನಾವು ಇದನ್ನ ಸುಮ್ಮನೆ ಇರೋಕೆ ಚಾನ್ಸೇ ಇಲ್ಲ.
ಹ್ಮ್
ನಾಳೆಯಿಂದಲೇ ಉಗ್ರ ರೀತಿಯ ಹೋರಾಟಕ್ಕೆ ಮುಂದಾಗ್ತಾ ಇದ್ದೀವಿ ಸರ್.
ಉಗ್ರ ಹೋರಾಟ ಅಂದ್ರೆ ಯಾವ ರೀತಿ ಸರ್?
ಈ ನಮ್ಮ ನಮ್ಮ ಭಾಗದ ನಮ್ಮ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳಿಂದ ಹಿಡಿದು ಸರ್ಕಾರದ ವಿಧಾನಸೌಧಕ್ಕೆ ಮಾವಿನಕಾಯಿಗಳನ್ನ ಸುರಿದು ಪ್ರತಿಭಟನೆ ಮಾಡೋವರೆಗೂ ಮಾಡ್ತೀವಿ ಸರ್.
ಹ್ಮ್ ಓಕೆ
ಅದು ಯಾವಾಗ ಮಾಡ್ತೀವಿ, ಎಲ್ಲಿ ಮಾಡ್ತೀವಿ ಗೊತ್ತಿಲ್ಲ.
ಹ್ಮ್
ಇವತ್ತು ರೈತರು ನೇಣು ಹಾಕೊಳ್ಳುವಂತ ಪರಿಸ್ಥಿತಿ ಇದ್ರು ಇವತ್ತು ಮಾವು ಬೆಳೆಗಾರರನ್ನ ನಿರ್ಲಕ್ಷ್ಯ ಮಾಡಿರ್ತಕ್ಕಂತ ಇವತ್ತಿನ ಕ್ಯಾಬಿನೆಟ್ ಮೀಟಿಂಗು ಏನ್ ಪುರುಷಾರ್ಥಕ್ಕೆ ಮಾಡಿದ್ದಾರೆ ಸರ್ ಇವರು? ನಾವು ಇಷ್ಟು ಹೋರಾಟ ಮಾಡಿದೀವಿ. ನಮ್ಮ ನಮ್ಮ ಮಾಜಿ ಶಾಸಕರು ನಿನ್ನೆ ಸರ್ಕಾರದಲ್ಲೇ ಹೋಗಿ ಮಾವು ಬೆಳೆ ಬಗ್ಗೆ ಎಲ್ಲ ಮಾತಾಡ್ಬಿಟ್ಟಿದೀವಿ. ಇವತ್ತು ಇಲ್ಲಿ ನಮ್ಮ ತಾಲೂಕಿನಾದ್ಯಂತ ಆಗ್ಲೇ ಹರಿದಾಡ್ತಾ ಇತ್ತು, ಐದ್ ಸಾವಿರ ರೂಪಾಯಿ ಮಾವಿಗೆ ಒಂದು ಟನ್ ಬೆಲೆ ಘೋಷಣೆ ಮಾಡಿಬಿಟ್ಟಿದ್ದಾರೆ ನಮ್ಮ ಮಾಜಿ ಶಾಸಕರು ಕೆ ಆರ್ ರಮೇಶ್ ಕುಮಾರ್ ಅವರು ಹೋಗಿ ನಮ್ಮ ಮುಖ್ಯಮಂತ್ರಿಗಳನ್ನು ಮಾತಾಡಿದ್ದಾರೆ ಅಂತೇಳಿ.
ಹ್ಮ್
ನಮ್ಮ ಈಗಿನ ಶಾಸಕರು ನಿನ್ನೆ ಅಲ್ಲಿ ವಿಧಾನ ವಿಧಾನಸೌಧ ಹತ್ರ ಧರಣಿ ಕೂತ್ಕೊಂಡು ಎಲ್ಲ ಮಾಡಿದ್ದಾರೆ. ಈಗ ಎಲ್ಲ ನಮ್ಮ ಇಬ್ರು ಶಾಸಕದ್ವಯರು ಇವಾಗ ಸರ್ಕಾರದ ಮೇಲೆ ಒತ್ತಡ ತಂದಿದ್ದಾರೆ. ನಮ್ಗೆಲ್ಲ ಮಾವಿನ ಬೆಲೆ ಬಂದ್ಬಿಡ್ತು ಅಂತೇಳಿ, ಬೆಂಬಲ ಬೆಲೆ ಬಂತು ಅಂತೇಳಿ ನಮ್ಮ ರೈತರೆಲ್ಲ ಇವತ್ತು ತುಂಬಾ ಖುಷಿಯಿಂದ ಕಾದ್ ನೋಡ್ತಾ ಇದ್ವಿ. ಇವತ್ತು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಕಾದ್ ನೋಡ್ತಾ ಇದ್ದಂತ ಸಂದರ್ಭದಲ್ಲಿ ಇವತ್ತು ಈ ರೀತಿಯ ಮಾತು, ನಿರುತ್ಸಾಹದ ಮಾತನ್ನ ಬೆಳೆ ಸಮೀಕ್ಷೆ ಮಾಡೋದು ಅವ್ರು ಯಾವಾಗ ಮಾವಿಗೆ ಬೆಂಬಲ ಬೆಲೆ ಬರೋದು ಯಾವಾಗ ಸರ್?
ಹ್ಮ್
ಮಾವಿನಕಾಯಿಗಳು ಗಿಡಗಳಲ್ಲಿ ಉದುರು ಹೋಗ್ತಾ ಇದೆ, ನಾವು ಮಾವಿನಕಾಯಿ ಕೀಳುವಂತ ಪರಿಸ್ಥಿತಿ ಇರ್ಲಿಲ್ಲ.
ಹ್ಮ್
ಯಾವಾಗ ಸರ್ ಬೆಂಬಲ ಬೆಲೆ ಮಾಡ್ತಾರೆ? ಇವರ ಸರ್ಕಾರದಲ್ಲಿ ಯಾವ್ದಾದ್ರು ರೈತರಿಗೆ ಬೆಂಬಲ ಬೆಲೆಗಳಂತ ಯಾವ್ದಾದ್ರು ಘೋಷಣೆ ಮಾಡಿ ಇವ್ರಿಗೆ ಅಭ್ಯಾಸ ಇಲ್ಲ ಅಲ್ಲ,
ಈಗ ಸರಿ ಸರ್, ಈಗ ಮೊನ್ನೆ ನಿಮ್ಮ ಜೊತೆ ಬಂದಿದಂತ ಆ ಮುಖಂಡರು ಮತ್ತೆ ಹೇಳ್ತಾ ಇದ್ರು, ಆ ಬೇರೆ ಬೇರೆ ನಿರ್ಧಾರಗಳನ್ನ ಇಮಿಡಿಯೇಟ್ ತಗೊಂಡ್ಬಿಡ್ತಾರೆ.
ಇವ್ರಿಗೆ ಅಭ್ಯಾಸನೇ ಇಲ್ಲ.
ಈಗ ನಟಿ ತಮ್ಮನ್ನ ಅವರಿಗೆ ಒಂದು ಜಾಹೀರಾತಿಗೆ ಆರು ಕೋಟಿ ರೂಪಾಯಿನ ಇಮಿಡಿಯೇಟ್ ಆಗಿ ರಿಲೀಸ್ ಮಾಡಿ ಒಂದೇ ದಿನದಲ್ಲಿ ಆರ್ಡರ್ ಮಾಡ್ಬಿಟ್ರು. ಸೊ ಇವ್ ನೀವು ಸಮೀಕ್ಷೆ ಮಾಡಿ ಆಮೇಲೆ ಅದನ್ನ ನೀವು ರೈತರ ಹತ್ರ ಬಂದು ಸಮೀಕ್ಷೆ ಮಾಡಿ ವರದಿ ತಗೊಂಡು ಮಾಡೋಷ್ಟೊತ್ತಿಗೆ ಆ ಮುಂದಿನ ವರ್ಷ ಆಗುತ್ತೆ ಅನ್ಸುತ್ತೆ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಮುಂದಿನ ವರ್ಷ ಆಗುತ್ತೆ. ಅಷ್ಟೊಳಗೆ ಯಾವ್ದು ಕಡತಗಳು ಅವ್ರ ಹತ್ರ ಇರಲ್ಲ, ಅವರು ಆವಾಗ ಆರಾಮಾಗಿ ಕೈ ತೊಳ್ಕೊಂಡ್ಬಿಡ್ಬೋದು. ಇವ್ರಿಗೆ ಮಂತ್ರಿಮಂಡಲದ್ದು, ಇವ್ರಿಗೆ ವಿಲಾಸಿ ಜೀವನದ್ದು, ಇವ್ರ ಬಗ್ಗೆ ಇದ್ರ ಬಗ್ಗೆ ಇರೋಷ್ಟು ಆಲೋಚನೆ ರೈತರ ಬಗ್ಗೆ ಇಲ್ಲ.
ಹ್ಮ್
ರೈತರ ಬಗ್ಗೆ ಕಾಳಜಿ ಇಲ್ಲದ ಸರ್ಕಾರ. ಈ ಸರ್ಕಾರಕ್ಕೆ ನಮ್ಮ ಮಾವು ಬೆಳೆಗಾರರ ಧಿಕ್ಕಾರ ಇದ್ದೇ ಇರುತ್ತೆ. ಇವತ್ತು ಮಾವಿನ ಬೆಳೆ ಇವತ್ತು ಕಳ್ಕೊಂಡು ಇವತ್ತು ಎಲ್ಲ ಮಾವಿನ ಮೇಲೇನೆ ಮಾವಿನ ಮೇಲೇನೆ ಜೀವನ ಮಾಡ್ಲಿಕ್ಕೆ ನಾವೆಲ್ಲ ಸುಮಾರು ಎಪ್ಪತ್ತು ಪರ್ಸೆಂಟ್ ಜನ ರೈತರು ಈ ಕೋಲಾರ ಜಿಲ್ಲೆಯಲ್ಲಿ ಬಾಯಿ ಬಡ್ಕೊಂತ ಇದೀವಿ.
ಹ್ಮ್
ನಮ್ಗೆ ಇವತ್ತು ವರ್ಷದ ಜೀವನ ಹೋಯ್ತು, ನಮ್ ಮುಂದಿನ ಜೀವನಗಳು ಹೆಂಗ್ ಮಾಡ್ಬೇಕು, ನಮ್ಗೆ ಏನಾದ್ರು ಕಾಯಿಲೆಗಳು ಬಂದ್ರೆ ನಾವು ಆಸ್ಪತ್ರೆಗೆ ಹೇಗೆ ಹೆಂಗ್ ತೋರ್ಸ್ಕೊಳ್ಳಿ, ನಮ್ಮ ಮಕ್ಕಳ ವಿದ್ಯಾಭ್ಯಾಸವನ್ನು ಯಾವ ರೀತಿ ಮಾಡಿಸೋದು, ನಮ್ಮ ಮುಂದಿನ ಆಯವ್ಯಯ ಇವತ್ತು ವರ್ಷ ಪೂರ್ತಿ ನಾವು ಹೆಂಗೆ ಜೀವನ ಮಾಡೋದು ಅನ್ನೋ ಅಂತ ಪರಿಸ್ಥಿತಿಯಲ್ಲಿ ನಾವಿದ್ದಾಗ.
ಸರ್ ಈಗ ತೋಟ ಸರ್ ಈಗ ತೋಟದ ತೋಟದಲ್ಲಿ ಇವಾಗ ಮಾವಿನ ಕಾಯಿ ದಿನೇ ದಿನೇ ಕೂಡ ಅದು ಹೋಗ್ತಾ ಇದೆ, ದಿನೇ ದಿನೇ ಕೂಡ ಅದು ಹಣ್ಣಾಗಿ ಉದುರೋಗ್ತಾ ಇರುತ್ತೆ. ಈಗ ಸಮೀಕ್ಷೆ ಮಾಡಿ ಅವ್ರ ವರದಿ ತರ್ಸ್ಕೊಂಡು ನೋಡೋಷ್ಟ್ರೊಳಗಡೆ ದಿನೇ ದಿನ ಆಗ್ದಷ್ಟು ಕೂಡ ತುಂಬಾ ಲಾಸ್ ಆಗುತ್ತಲ್ವ ಸರ್ ಅದು?
ಹೌದು ಸರ್, ಹೌದು sir, hundred percent loss sir. ಇನ್ನೊಂದು ವಾರನೇ ಇರೋದು ಟೈಮು.
ಹಾ
ಕೇವಲ ಒಂದು ವಾರದಲ್ಲಿ ನಮ್ಮ ಶ್ರೀನಿವಾಸಪುರ ತಾಲೂಕಿನ ಮಾವಿನಕಾಯಿಗಳೆಲ್ಲ ಉದುರೋಗುತ್ತೆ.
ಹ್ಮ್
ಆಮೇಲೆ ಅವರೆಲ್ಲೂ ಬೆಂಬಲ ಬೆಲೆ ಕೊಡೋಷ್ಟೇ ಇಲ್ಲ, ಆಮೇಲೆ ನಾವು ಕೇಳೋಷ್ಟು ಇಲ್ಲ. ಅವ್ರು ಕೊಟ್ರೆ ಇವತ್ತು ಇನ್ನೂ ಟೈಮ್ ಇದೆ, ಇವತ್ತಿನ ಸಂಜೆ ಒಳಗಾದ್ರೂ ಕಣ್ಣು ಬಿಟ್ಟು ತೆರೆಸಿದ್ರೆ ತಮ್ಮ ಮಾಧ್ಯಮದವರು ದಯವಿಟ್ಟು ಮುಖ್ಯಮಂತ್ರಿಗಳನ್ನ ನಿಲ್ಲಿಸಿ ಕೇಳಿ. ಇವತ್ತು ಮಾವು ಬೆಳೆಗಾರರು ಆತ್ಮಹತ್ಯೆ ಮಾಡ್ಕೊಂತ ಇದ್ದಾರೆ.
ಸರ್ ನಿಮ್ಮ ಈ ಭಾಗದ ಸಚಿವ ಹಾ ನಿಮ್ ಭಾಗದ ಸಚಿವರು ಸುಧಾಕರ್ ಅವ್ರನ್ನ ಕೇಳಿದೆ, ನಾನೇ ಕೂಡ ಕೇಳಿದೆ.
ಇವರು ಹೆಣದ ಮೇಲೆ ರಾಜಕೀಯ ಮಾಡ್ತಾರೆ. ಹೆಣದ ಮೇಲೆ ರಾಜಕೀಯ ಮಾಡ್ತಾರೆ. ನಾಳೆ ಯಾರಾದ್ರೂ ಸತ್ತೋದ್ರೆ ಸರ್, ನಾಳೆ ಯಾರಾದ್ರೂ ಸತ್ತೋದ್ರೆ ಅವ್ರಿಗೆ ಇಪ್ಪತ್ತೈದು ಲಕ್ಷ ಐವತ್ತು ಲಕ್ಷ ಸಹಾಯಧನ ಕೊಡ್ಲಿಕ್ಕೆ ಬರ್ತಾರೆ.
ಹಾ ಹ್ಮ್ ಆ ಪರಿಸ್ಥಿತಿ ಬರುತ್ತಾ?
ಆದ್ರೆ ಬದುಕಿರೋವಾಗ್ಲೇ ಬಂದು ರೈತರನ್ನ ಆದ್ಕೊಳ್ಳಿ ಸರ್, ರೈತರನ್ನ ಆದ್ಕೊಳ್ಳುವಂತೆ ಮಾಡಿಸಿ.
ಹ್ಮ್
ಸತ್ತೋದಾಗ ಅವ್ರಿಗೆ ಐವತ್ತು ಲಕ್ಷ, ಒಂದು ಕೋಟಿ ರೂಪಾಯಿ, ಎರಡು ಕೋಟಿ ರೂಪಾಯಿ ನೀವು ಕೊಟ್ರೆ ಎಷ್ಟು, ಕೊಡದಿದ್ರೆ ಎಷ್ಟು? ಬದುಕಿದ್ದಾಗ ರೈತರನ್ನು ಉಳಿಸಿ ಮುಖ್ಯಮಂತ್ರಿಗಳೇ, ಬದುಕಿದ್ದಾಗ ರೈತರನ್ನು ಉಳಿಸಿ, ಸಾಯಿಸಬೇಡಿ.
ಹ್ಮ್ ನಾವು ನಾವು ರೈತರ ಆತ್ಮಹತ್ಯೆ ಮಾಡಿಕೊಳ್ಳುವಂತ ಪರಿಸ್ಥಿತಿ ಬರಬಾರ್ದಂತ ನಾವು ಕೂಡ ಕೇಳಿಕೊಳ್ಳುವಂಥದ್ದು. ಇವತ್ತು ನಿಮ್ಮ ಭಾಗದ ಸಚಿವರಾದಂತ ಸುಧಾಕರ್ ನಾನೇ ಕೇಳಿದೆ, ಅಲ್ಲ ಸರ್ ನೀವು ಕೇಂದ್ರದತ್ತ ಬೊಟ್ಟು ಮಾಡ್ತಾ ಇದ್ದೀರಾ ಮತ್ತೆ ಕೇಂದ್ರದತ್ತ ಹೇಳ್ತಾ ಇದ್ದೀರಾ, ಇನ್ನೂ ತೀರ್ಮಾನ ಆಗಿಲ್ಲ. ಹೌದು, ಇಷ್ಟು ಬೆಂಬಲ ಬೆಲೆ ಕೊಡ್ತೀವಿ ಅಂತ ಇವತ್ತಿಂದ ಅನೌನ್ಸ್ ಮಾಡ್ಬೇಕಾಯ್ತು ಅಂದ್ರೆ ನಮ್ ಜವಾಬ್ದಾರಿ ಅಲ್ರಿ, ಕೇಂದ್ರದ ಇರುತ್ತೆ, ನಾವೆಲ್ಲ ಕೊಡಕ್ಕಾಗುತ್ತಾ ಅಂತ ಮಾತನ್ನ ಹೇಳಿದ್ರು. ಎಷ್ಟು ಮಟ್ಟಿಗೆ ಸರಿ ಅನ್ಸುತ್ತೆ ನಿಮ್ಗೆ?
ಇಲ್ಲ, ಆಕ್ಚುಲಿ ಆಗಿ ಆಕ್ಚುಲಿ ಆಗಿ ಇರಬೇಕಾಗಿದ್ದು ಈಗ ಆದ್ಕೊಳ್ಳುವಂತ ಇದಿರೋದು ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರದ್ದು ಇಲ್ಲಿಲ್ಲ, ಪ್ರಸ್ತಾವನೆ ಇಲ್ಲ.
ಹೌದು. ಹಾ ಹಾ
ಈಗ ಆಂಧ್ರದಲ್ಲಿ ರೈತರು ಒಂದು ಕೂಗಾಗಿದ ತಕ್ಷಣ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು ಕೂಡಲೇ ಬೆಂಬಲ ಬೆಲೆ ಘೋಷಣೆ ಮಾಡ್ತಾರೆ.
ಹೌದು.
ನಾವು ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು ಕೂಗು ಹಾಕಿದ ತಕ್ಷಣ ಆಗಿನ ಮುಖ್ಯಮಂತ್ರಿಗಳು ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡಲೇ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡ್ತಾರೆ.
ಓಕೆ.
ಎರಡ್ ಸಾವಿರದ ಆರರಲ್ಲಿ ಟೊಮಾಟೊಗೆ ಬೆಲೆ ಕುಸಿತ ಆದಾಗ ನಾವು ಒಂದು ಕೂಗು ಆಗಿದ ತಕ್ಷಣ ಅದೇ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಆಗಿದ್ದಾಗ ಅವರು ಟೊಮಾಟೊಗೆ ಬೆಂಬಲ ಬೆಲೆ ಘೋಷಣೆ ಮಾಡ್ತಾರೆ.
ಹಾ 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 ಹಾಗೆ ಎಷ್ಟು ಘೋಷಣೆ ಮಾಡಿ ಸರ್ ಕುಮಾರಸ್ವಾಮಿ ಅವರು ಬೆಂಬಲ ಬೆಲೆ?
ಇವತ್ತು ಇವತ್ತು ಮಾವಿನ ಬೆಳೆಗೆ, ಮಾವಿನಕಾಯಿ ರೈತರಿಗೆ ಬೆಂಬಲ ಬೆಲೆ ಘೋಷಣೆ ಮಾಡ್ಬೇಕಾದ್ರೆ ಇವತ್ತು ಕೇಂದ್ರ ಸರ್ಕಾರದಿಂದ ಬರಬೇಕು ಅನ್ನೋ ಕಾನೂನು ನಮಗೆ ಗೊತ್ತಿಲ್ಲ ಸರ್ ರೈತರಿಗೆ.
ಹಾ ಹ್ಮ್ ಸರ್, ಆಗ ಕುಮಾರಸ್ವಾಮಿ ಅವರು ಸಿಎಂ ಆಗಿದ್ದಾಗ ಒಂದ್ಸರಿ ಟೊಮೊಟೊ ಬೆಲೆ ಮತ್ತೊಂದ್ ಕಡೆ ಮಾವಿನ ಬೆಲೆ ಘೋಷಣೆ ಮಾಡಿದಾಗ ಎಷ್ಟು ಬೆಲೆ ಬೆಂಬಲ ಬೆಲೆ ಘೋಷಣೆ ಮಾಡಿದೆ ಸರ್?
ಸರ್, ಎರಡ್ ಸಾವಿರದ ಆರನೇ ಇಸ್ವಿಯಲ್ಲಿ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಅವರು ಮುಖ್ಯಮಂತ್ರಿಗಳಿದ್ದಂತ ಸಂದರ್ಭದಲ್ಲಿ ಟೊಮಾಟೊಗೆ ಎರಡು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಿದ್ರು ಸರ್ ಒಂದು ಕೆಜಿಗೆ
ಹ್ಮ್ ಹ್ಮ್ ಹಾ
ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ.
ಹ್ಮ್ ಹ್ಮ್
ಈಗ ಏಳು ಏಳು ವರ್ಷಗಳ ಹಿಂದೆ ಇದೇ ಮಾವಿನಕಾಯಿಗೆ ಇದೇ ರೀತಿ ಪರಿಸ್ಥಿತಿ ಬಂದಂತ ಸಂದರ್ಭದಲ್ಲಿ ಎರಡೂವರೆ ಸಾವಿರ ರೂಪಾಯಿ ಒಂದು ಟನ್ಗೆ, ಒಂದು ಕೆಜಿಗೆ ಎರಡೂವರೆ ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಿದ್ರು.
ಹ್ಮ್ ಹ್ಮ್ ಓಕೆ. ಆಗ ಯಾವ್ದು ಕೇಂದ್ರದಿಂದ ಬಂದಿರ್ಲಿಲ್ಲ ಆಗ?
ನಾವು ಆ ರೀತಿ ತಿಳ್ಕೊಂಡಾಗ ಯಾವ ಯಾವುದು ಕೇಂದ್ರದಿಂದ ಬಂದಿರ್ಲಿಲ್ಲ, ಸಂಪೂರ್ಣವಾಗಿ ರಾಜ್ಯ ಸರ್ಕಾರನೇ ಬರ್ಸಿತ್ತು ಸರ್.
ಹಾ ಓಕೆ ಓಕೆ.
ದಾಖಲೆಗಳಿರುತ್ತೆ, ತಾವು ತೆಗೆಸಿ ನೋಡಿಸ್ಬೋದು ಸರ್. ಆ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಿಗೂ ಹೇಳಿ ಆವಾಗಲೇ ಬೆಂಬಲ ಬೆಲೆ ಯಾವ ರೀತಿ ಕೊಟ್ಟಿದ್ದಾರೆ, ಎಲ್ಲ ದಾಖಲೆಗಳು ಆ ಸಚಿವಾಲಯದಲ್ಲಿ ಇರುತ್ತೆ ಸರ್.
ಹ್ಮ್ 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 ಈಗ ಇವ್ರು ಯಾವ್ದು ಮೀನಾಮೇಷ ಎಣಿಸ್ದೆ ಈ ರೈತರು ಬೀದಿಗೆ ಬಂದಿದ್ದಾರೆ. ಈಗ ಕೂಡಲೇ ಈಗ ಈಗ ಅನೌನ್ಸ್ ಮಾಡಿದ್ರೆ, ಈಗ ಘೋಷಣೆ ಮಾಡಿದ್ರೆ ನೀವು ಅನುಕೂಲ ಆಗುತ್ತೆ. ಇನ್ನೊಂದು ವಾರ ಹತ್ತು ದಿವಸ ಬಿಟ್ಟು ಅನ್ನೋ ಬೆಂಬಲ ಬೆಲೆ ಅಂತಂದ್ರೆ
ಇವಾಗ ಘೋಷಣೆ ಮಾಡಿದ್ರೆ ಕನಿಷ್ಠ ಪಕ್ಷ ಐವತ್ತು ಪರ್ಸೆಂಟ್ ರೈತರಿಗೆ ಕನಿಷ್ಠ ಪಕ್ಷ ಈಗ ಗೋ ಈಗಲೇ ಟೈಮ್ ಆಗೋಯ್ತು ಸರ್, ಇಷ್ಟೊತ್ತಿಗೆ ಆ ಘೋಷಣೆ ಮಾಡ್ಬೇಕಾಗಿತ್ತು.
ಹ್ಮ್
ಈಗ ಘೋಷಣೆ ಮಾಡಿದ್ರು, ಇವತ್ತು ನಾಳೆ ಘೋಷಣೆ ಮಾಡಿದ್ರು ಒಂದು ಐವತ್ತು ಪರ್ಸೆಂಟ್ ರೈತರಿಗೆ ಅನುಕೂಲ ಆಗುತ್ತೆ.
ಇವ್ರೇನಾದ್ರೂ ಬೆಳೆ ಸಮೀಕ್ಷೆ ಮಾಡಿ ನಾವು ಘೋಷಣೆ ಮಾಡ್ತೀವಿ ಅಂತ ಹೇಳಿ ಏನಾದ್ರು ಇಟ್ಕೊಂಡ್ರೆ ಇನ್ನು ಒಂದು ವಾರ ಇವ್ರು ಬೆಳೆ ಸಮೀಕ್ಷೆಗೆ ಬರೋಷ್ಟ್ರಲ್ಲೇ ವಾರ ಹತ್ತು ದಿನ ಆಗುತ್ತೆ, ಅಷ್ಟರೊಳಗೆ ಸೀಸನ್ ಮುಗ್ದೋಗಿರುತ್ತೆ, ಅವಾಗ ಬೆಳೆನೇ ಇರಲ್ಲ, ಇನ್ ಸಮೀಕ್ಷೆ ಏನ್ ಮಾಡ್ತಾರೆ ಸರ್?
ಓಕೆ ಸರ್, ಈ ಮೂಲಕ ನಿಮ್ಮ ಭಾಗದ ಸಚಿವರುಗಳು, ನಿಮ್ಮ ಭಾಗದ ಶಾಸಕರು, ವಿಶೇಷವಾಗಿ ಸಚಿವರುಗಳಿಗೆ ಜಾಸ್ತಿ ಜವಾಬ್ದಾರಿ ಇರುವಂತದ್ದು ಆಡಳಿತ ಪಕ್ಷದ ಸಚಿವರುಗಳಿಗೆ ಮತ್ತೆ ಆಡಳಿತ ಪಕ್ಷದ ಶಾಸಕರುಗಳಿಗೆ. ಈಗ ಸರ್ಕಾರಕ್ಕೆ ನೀವು ಏನ್ ಎಚ್ಚರಿಕೆ ಕೊಡ್ತೀರಿ ಈಗ?
ಸರ್, ಈ ಭಾಗದ ಆಡಳಿತ ಪಕ್ಷದ ಶಾಸಕರುಗಳು ಸಂಪೂರ್ಣವಾಗಿ ಸತ್ತು ಹೋಗಿದ್ದಾರೆ. ಅವರು ಬದುಕಿದ್ದಿದ್ರೆ ನಮ್ಮ ಮಾವಿನ ಬೆಳೆ, ಮಾವು ಬೆಳೆಗಾರರ ಬಗ್ಗೆ ಯೋಚನೆ ಮಾಡ್ತಾ ಇದ್ರು, ಚಕಾರ ಎತ್ತಾ ಇದ್ರು. ಅವರು ಮುಖ್ಯಮಂತ್ರಿಗಳ ಬಳಿ ನಿಯೋಗವಾಗಿ ಬೆಂಬಲ ಬೆಲೆ ಇಷ್ಟೊತ್ತಿಗೆ ಆ ಘೋಷಣೆ ಆಗ್ತಾ ಇತ್ತು. ಸಂಪೂರ್ಣವಾಗಿ ಆಡಳಿತದಲ್ಲಿರ್ತಕ್ಕಂಥ ಈ ಕೋಲಾರ ಜಿಲ್ಲೆಯ ನಾಲ್ಕು ಶಾಸಕರುಗಳು, ಚಿಕ್ಕಬಳ್ಳಾಪುರ ಜಿಲ್ಲೆಯ ನಾಲ್ಕು ಶಾಸಕರುಗಳು, ಒಬ್ಬ ಮಂತ್ರಿ ಇವತ್ತು ಇದ್ದು ಇಲ್ಲದಂತಾಗಿದೆ. ಕಣ್ಣಿದ್ದು ಕುರುಡರಂತೆ, ಕಿವಿ ಇದ್ದು ಕಿವುಡ್ರಂತೆ ಬದುಕಿ ಬಾಳ್ತಾ ಇದ್ದಾರೆ. ಅವ್ರಿಗೆ ಹೊಟ್ಟೆಗೆ ಅನ್ನ ತಿಂತಾ ಇದಾರೋ ಮಣ್ಣು ತಿಂತಾ ಇದಾರೋ ಗೊತ್ತಿಲ್ಲ ಸರ್. ಇವತ್ತು ಮಾವು ಬೆಳೆಗಾರರು ಅವ್ರಿಗೆ ಮತ ಹಾಕಿಲ್ವಾ? ಮಾವು ಬೆಳೆಗಾರರು ಅವ್ರಿಗೆ ಓಟ್ ಕೊಟ್ಟಿಲ್ವಾ? ಮಾವು ಬೆಳೆಗಾರರು ಅವ್ರಿಗೆ ಅವ್ರನ್ನ ಗೆಲ್ಸಿ ಇವತ್ತು ವಿಧಾನಸೌಧ ಕಳ್ಸಿಲ್ವಾ? ಏನಕ್ಕೆ ಇಷ್ಟು ನಿರುತ್ಸಾಹ? ಯಾಕೆ ಇವತ್ತು ಮಾವು ಬೆಳೆಗಾರರನ್ನ ಇಷ್ಟು ನಿರ್ಲಕ್ಷ್ಯ ಮಾಡಿ ಬೀದಿಗೆ ತಳ್ತಾ ಇದ್ದಾರೆ? ಇದೆಲ್ಲ ಮಾವು ಬೆಳೆಗಾರರು ಯೋಚನೆ ಮಾಡ್ತಾರೆ. ಆದ್ರೆ ನಾವಂತೂ ಉಗ್ರ ರೀತಿಯ ಹೋರಾಟಕ್ಕೆ ಮುಂದಾಗ್ತಾ ಇದೀವಿ ಅಂತ ಹೇಳಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತೀವಿ. ನಾವು ಏನಾದ್ರೂ ಉಗ್ರ ರೀತಿಯ ಹೋರಾಟದಲ್ಲಿ ರೈತರಿಗೆ, ಒಬ್ಬ ರೈತನಿಗೆ ಏನಾದ್ರೂ ಸಮಸ್ಯೆ ಆದ್ರೂ ಕೂಡ ಸರ್ಕಾರವೇ ನೇರವಾದ ಹೊಣೆಯನ್ನ ಹೊರಬೇಕಾಗುತ್ತೆ ಅಂತ ಹೇಳಿ ಈ ಮೂಲಕ ಹೇಳಲಿಕ್ಕೂ ಇಷ್ಟಪಡ್ತೀನಿ ಸರ್.
ಸರ್, ಈಗ ಇದ ಈ ಸಚಿವ ಸಂಪುಟ ಸಭೆಯ ನಿರ್ಧಾರದ ಬಳಿಕ ನಿಮ್ಮ ಮಾವು ಬೆಳೆಗಾರ ಸಂಘದಿಂದ ರೈತರು ಅವೆಲ್ಲ ಕೂಡ ಏನೋ ಸಭೆ ಮಾಡಿ ಏನಾದ್ರು ಸಭೆ ಮಾಡಿದ್ರು ಸರ್ ನೀವು?
ಇಲ್ಲ ಸರ್, ಈಗಲೇ ಇನ್ನೇನೋ ಒಂದು ಅರ್ಧ ಗಂಟೆ ಆಯ್ತು ಸಚಿವ ಸಂಪುಟ ಮುಗಿಸಿ, ಐದು ಗಂಟೆಗೆ ಏನೋ ಮುಗ್ದಿರೋದು. ನಾನು ಈಗ ಬೇರೆ ಒಂದು ಸಭೆಯಲ್ಲಿ ಕೂತಿದ್ದೆ. ಈಗಾಗಲೇ ನಾವು ಮಾವು ಬೆಳೆಗಾರ ಸಂಘಕ್ಕೆ ನಾನು ಆದೇಶ ನನ್ನ ಅಧ್ಯಕ್ಷರಲ್ಲಿ ಹೇಳಿದ್ದೀನಿ, ನಮ್ಮ ಸೆಕ್ರೆಟರಿಗೆ ಒಂದು ಮೀಟಿಂಗ್ ಕಾಲ್ ಮಾಡೋದಕ್ಕೆ. ನಾವು ಈಗಾಗಲೇ ಸಭೆ ಸೇರ್ತೀವಿ. ನಾಳೆಯಿಂದನೇ ಏನ್ ನಾವು ಹೋರಾಟ ಮಾಡ್ಬೇಕು, ನಾವು ಹೋರಾಟದ ರೂಪುರೇಷೆಗಳನ್ನ ನಾವು ಸಿದ್ಧಪಡಿಸ್ತೀವಿ ಸರ್.
ಏನು ವಿಧಾನಸೌಧ ಮುತ್ತಿಗೆ ಅಥವಾ ವಿಧಾನಸೌಧ ಮುಂದೆ ಮಾವಿನ ಹಣ್ಣು
ಏನಾದ್ರೂ ಆಗ್ಬೋದು ಸರ್, ವಿಧಾನಸೌಧ ಮುತ್ತಿಗೆ ಆಗ್ಬೋದು, ಸಿಎಂ ಮನೆ ಮುತ್ತಿಗೆ ಆಗ್ಬೋದು, ಇಲ್ಲ ನಮ್ಮ ಮಾವಿನಕಾಯಿಗಳೆಲ್ಲ ಕಿತ್ಕೊಂಡ್ ಬಂದು ಎಲ್ಲ ವಿಧಾನಸೌಧದ ಮುಂದೆ ಸುರಿದು ಬಿಡ್ತೀವಿ ಸರ್. ಅವರೇ ತಿಂದ್ಕೊಂಡು ಚೆನ್ನಾಗಿರ್ಲಿ.
ನಮ್ಮ ರೈತ ಪರ ಸರ್ಕಾರ, ರೈತರು ನಾವು ರೈತರ ಪರವಾಗಿರ್ತೀವಿ ಅಂತ ಎಲ್ಲ ಕೂಡ ಹೇಳ್ತಾರೆ ಜನಪ್ರತಿನಿಧಿಗಳು, ಶಾಸಕರು ಮತ ಹಾಕ್ಸ್ಕೊಳ್ಬೇಕಾದ್ರೆ ಪ್ರಚಾರದಲ್ಲೆಲ್ಲ ಕೂಡ. ಈಗ ಎಲ್ಲೋ ಸರ್ ಆ ಒಂದು ಬದ್ಧತೆ?
ಆ ಜನಪ್ರತಿನಿಧಿಗಳು ಈಗ ಚುನಾವಣೆಗಳ ಬ್ಯುಸಿಯಲ್ಲಿದ್ದಾರೆ, ಮತ್ತೆ ಅವ್ರದೇ ಏನಾದ್ರೂ ಸಂಪಾದನೆಗಳಿದ್ರೆ ಆ ಬ್ಯುಸಿಯಲ್ಲಿದ್ದಾರೆ. ಅವ್ರಿಗೆ ಎಲ್ಲಿ ಅವ್ರ ಮಕ್ಕಳು ಮೊಮ್ಮಕ್ಕಳು ಬದುಕಿ ಮುಂದಿನ ಜೀವನ ಪರ್ಯಂತ ಆರಾಮಾಗಿರೋಬೇಕಲ್ಲ, ಅದಕ್ಕೆಲ್ಲ ಏನೇನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ಬೋದು ಸರ್ ಜನಪ್ರತಿನಿಧಿಗಳು, ಮತ್ತೆ ಸರ್ಕಾರದಲ್ಲಿರ್ತಕ್ಕಂಥ ಮಂತ್ರಿಗಳು, ಮುಖ್ಯಮಂತ್ರಿಗಳಿಂದ ಹಿಡಿದು.
ಹ್ಮ್ ಸರ್, ಈಗ ಪಕ್ಕದ ಆಂಧ್ರ ಪ್ರದೇಶ ಎಷ್ಟು ಬೆಂಬಲ ಬೆಲೆ ಘೋಷಣೆ ಮಾಡಿದೆ ಸರ್ ಮಾವು ಬೆಳೆಗಾರರಿಗೆ?
ಸರ್, ಪಕ್ಕದ ಆಂಧ್ರ ಪ್ರದೇಶ ಒಂದು ಕೆಜಿಗೆ ನಾಲ್ಕು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಿದೆ.
ಹ್ಮ್
ಅಲ್ಲಿರ್ತಕ್ಕಂಥ ಹಣ್ಣು ತಿರುಳು ತೆಗೆಯುವ ಕಾರ್ಖಾನೆಗಳಿಗೆ ಆದೇಶ ಹೊರಡಿಸಿದೆ.
ಹ್ಮ್
ಕನಿಷ್ಠ ಎಂಟು ರೂಪಾಯಿಗೆ ತಗೋಬೇಕು, ಎಂಟು ರೂಪಾಯಿಗಿನ್ನ ಕಡಿಮೆ ಬೆಲೆಗೆ ಮಾವನ್ನ ಖರೀದಿ ಮಾಡಬಾರ್ದು, ಎಂಟು ರೂಪಾಯಿಗಿನ್ನ ಮೇಲೇನೆ ಖರೀದಿ ಮಾಡ್ಬೇಕು ಅಂತ ಆದೇಶ ಹೊರಡಿಸಿ ನಾಲ್ಕು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಿದೆ ಸರ್.
ಹ್ಮ್ ಈಗ ನಮ್ಮ ಸರ್ಕಾರ ಎಷ್ಟು ಘೋಷಣೆ ಮಾಡ್ಬೇಕಂತ ಸರ್ ಬೇಡಿಕೆ ಇರುವಂತಂದ್ರೆ ಎಷ್ಟು ಘೋಷಣೆ ಮಾಡಿದ್ರೆ ನಿಮ್ಗೆ ಒಂದಷ್ಟು ಅನುಕೂಲ ಆಗುತ್ತೆ?
ಸರ್, ನಮ್ಮ ಸರ್ಕಾರ ಕನಿಷ್ಠ ಹದಿನೈದು ಸಾವಿರ ರೂಗಳ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡ್ಬೇಕು ಸರ್.
ಓಕೆ, ಒಂದು ಟನ್ನಿಗೆ.
ಯಾಕಂದ್ರೆ ಒಂದು ಟನ್ ಮಾವಿನಕಾಯಿ ಬೆಳಿಬೇಕಾದ್ರೆ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಖರ್ಚೇ ಬರುತ್ತೆ sir.
Okay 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 sir, ಈಗ ಆ ಒಂದು ಬೆಂಬಲ ಬೆಲೆ ಘೋಷಣೆ ಮಾಡುವಂತದ್ದು ಒಂದು ಭಾಗ ಮಾಡ್ಲೇಬೇಕು, ಯಾಕೆಂದ್ರೆ ತುಂಬಾ ನಿಧಾನ ಆದ್ರೂ ಕೂಡ ಅನ್- ಅನಾನುಕೂಲ ಆಗುತ್ತೆ. ಇದರ ಜೊತೆಗೆ ಆ ಒಂದು ಆ ಶೈತ್ಯಾಗಾರ ಅಂದ್ರೆ ಆ, ಆ, ಶೈತ್ಯಾಗಾರ ಇಲ್ಲ ರಾಜ್ಯದಲ್ಲಿ, ಮತ್ತೊಂದ್ ಕಡೆ ಆ, ಆ, ಮಾವಿನ ಹಣ್ಣಿನ ತೆಗೆಯೋ ಸಂಬಂಧಪಟ್ಟಂತೆ ಏನೊಂದು ಪಲ್ಪು ತೆಗೆಯುವಂತಹ ಒಂದು ಕಾರ್ಖಾನೆ ಅವೆಲ್ಲವೂ ಕೂಡ ಇಲ್ಲ. ಏನ್ ಸುತ್ತೆ ಸರ್ ಸಂಬಂಧಪಟ್ಟಂತೆ?
ಈಗ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಹದಿನೈದು ಲಕ್ಷ ಟನ್ ಅಷ್ಟು ಮಾವಿನಕಾಯಿಯನ್ನ ಬೆಳೀತಾ ಇದ್ದೀವಿ.
ಹ್ಮ್ ಹ್ಮ್
ಅದರ ಮೂರನೇ ಎರಡು ಭಾಗದಷ್ಟು ಕೋಲಾರ ಜಿಲ್ಲೆಯಲ್ಲಿ ಹತ್ತು ಲಕ್ಷ ಟನ್ ಬೆಳೀತಾ ಇದ್ದೀವಿ.
ಹಾ ಹಾ
ಅದರ ಮೂರನೇ ಒಂದು ಭಾಗದಷ್ಟು ಶ್ರೀನಿವಾಸಪುರ ತಾಲೂಕಿನಲ್ಲಿ ಐದು ಲಕ್ಷ ಟನ್ ಮಾವನ್ನ ಬೆಳೀತಾ ಇದ್ದೀವಿ.
ಹ್ಮ್
ಆದ್ರೆ ಇಲ್ಲಿನ ಯಾವುದೇ ಸಂಸ್ಕರಣಾ ಘಟಕಗಳು ಇಲ್ಲ, ಹಣ್ಣು ತಿರುಳು ತೆಗೆಯುವ ಕಾರ್ಖಾನೆಗಳಿಲ್ಲ.
ಹ್ಮ್ ಹ್ಮ್
ಆ ಹಣ್ಣು ತಿರುಳು ತೆಗೆಯುವ ಕಾರ್ಖಾನೆಗಳು ಯಾರಾದ್ರೂ ಇಲ್ಲಿ ಮಾಡ್ಬೇಕಾದ್ರೆ ಸರಿಯಾದ ಸೌಲಭ್ಯಗಳಿಲ್ಲ.
ಹ್ಮ್
ಈ ಭಾಗದಲ್ಲಿ ಕನಿಷ್ಠ ಪಕ್ಷ ಇಷ್ಟು ಪೊಟೆನ್ಶಿಯಾಲಿಟಿ ಮಾವು, ಇಷ್ಟು ಪೊಟೆನ್ಶಿಯಾಲಿಟಿ ಟೊಮಾಟೊ, ಇಷ್ಟು ಪೊಟೆನ್ಶಿಯಾಲಿಟಿ ತರಕಾರಿಗಳನ್ನ ನಾವು ಬೆಳೀತಾ ಇದ್ರು ಈ ಭಾಗದಲ್ಲಿ ಒಂದು ಕೃಷಿ ಆಧಾರಿತ ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡಬೇಕು.
ಹ್ಮ್
ಸುಮಾರು ಒಂದು ಹತ್ತರಿಂದ ಹದಿನೈದು ಹಣ್ಣು ತಿರುಳು ತೆಗೆಯುವ ಕಾರ್ಖಾನೆಗಳಿಗೆ ಪ್ರೋತ್ಸಾಹಿಸಬೇಕು. ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಉಪ್ಪಿನಕಾಯಿ ಕಾರ್ಖಾನೆಗಳಾಗಬೇಕು.
ಹ್ಮ್
ಸುಮಾರು ಒಂದು ಐದರಿಂದ ಹತ್ತು ಶೈತ್ಯಾಗಾರ ಆ ಇವು ಮಾಡಿಸ್ಬೇಕು ಅಂತೇಳಿ ಆಲೋಚನೆ ಸರ್ಕಾರಕ್ಕೆ ಇಲ್ಲ.
ಹ್ಮ್
ಮತ್ತೆ ನಮ್ಮ ಈ ಭಾಗದ ಜನಪ್ರತಿನಿಧಿಗಳಿಗೂ ಇಲ್ಲ.
ಹ್ಮ್ ಹ್ಮ್
ನಮ್ಮ ಕೂಗು ಯಾವಾಗಲೂ ನಿರಂತರವಾಗಿ ನಾವು ಅವರನ್ನ ಕ್ವಶನ್ ಮಾಡ್ತಾ ಇದ್ರು ಸಹ,
ಹ್ಮ್
ನಾವು ಅವರನ್ನ ಕೇಳ್ತಾ ಇದ್ರು ಸಹ ಅವರು ನಮ್ಮಲ್ಲಿ ಒಂದ್ಸಲಿ ಇವರು ಒಂದ್ಸಲಿ ಅವರು ಒಂದು ಭಾಗ ಹಂಚ್ಕೊಂಡು ಹೋಗ್ತಾ ಇದ್ದಾರೆ ವಿನಃ ಈ ಭಾಗದ ರೈತರಿಗೆ ಏನಾದ್ರೂ ಮಾಡ್ಬೇಕು ಅಂತೇಳಿ ಈ ಭಾಗದ ಜನಪ್ರತಿನಿಧಿಗಳಿಗೂ ಇಲ್ಲ, ನಮ್ಮನ್ನು ಇಲ್ಲಿವರೆಗೂ ಆಳ್ವಿಕೆ ಮಾಡಿರ್ತಕ್ಕಂಥ ಯಾವುದೇ ಸರ್ಕಾರಗಳಿಗೂ ಇಲ್ಲ ಸರ್.
ಈ ಸಂಸ್ಕರಣಾ ಘಟಕ ಮಾಡುವಂತದ್ದು ಮತ್ತೊಂದ್ ಕಡೆ ಆ ಏನು ಪಲ್ಪ್ ತಯಾರು ಮಾಡುವಂತ ಆ ಒಂದು ಘಟಕ ಮಾಡುವಂತ ಅವೆಲ್ಲವೂ ಕೂಡ ಮಾಡಿದ್ರೆ ಒಂದಷ್ಟು ಅನುಕೂಲ ಆಗುತ್ತಲ್ವಾ?
ಹಂಡ್ರೆಡ್ ಪರ್ಸೆಂಟ್ ಅನುಕೂಲ ಆಗುತ್ತೆ ಸರ್.
ಹ್ಮ್
ನಮ್ಮ ಭಾಗದಲ್ಲಿ ಜನಪ್ರತಿನಿಧಿಗಳು ಸತ್ತೋಗಿದ್ದಾರೆ, ಸೋತೋಗಿದ್ದಾರೆ ಅನ್ನೋದಕ್ಕೆ ಇದೇ ಕಾರಣ. ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಿದ್ದಾಗ ರಾಮನಗರದಲ್ಲಿ ಹೈಟೆಕ್ ಮಾವು ಸಂಸ್ಕರಣಾ ಘಟಕವನ್ನ ಘೋಷಣೆ ಮಾಡ್ತಾರೆ.
ಹ್ಮ್
ರಾಮನಗರದಲ್ಲಿ ಬೆಳೀತಾ ಇರ್ತಕ್ಕಂಥ ಮಾವು ಸುಮಾರು ಒಂದರಿಂದ ಒಂದೂವರೆ ಲಕ್ಷ ಟನ್ ಅಷ್ಟೇ.
ಹ್ಮ್
ಬೊಮ್ಮಾಯಿ ಬಿಜೆಪಿ ಸರ್ಕಾರ ಬೊಮ್ಮಾಯಿನವರು ಮುಖ್ಯಮಂತ್ರಿಗಳಿದ್ದಾಗ ಆನಗಲ್ನಲ್ಲಿ ಮಾವು ಸಂಸ್ಕರಣಾ ಘಟಕ ಘೋಷಣೆ ಮಾಡ್ತಾರೆ.
ಹ್ಮ್
ಆನಗಲ್ನಲ್ಲಿ ಮಾವಿನಕಾಯಿ ಬೆಳೆಯೋದು ಬರೀ ಎಪ್ಪತ್ತೈದು ಸಾವಿರ ಟನ್ನು.
ಹ್ಮ್
ಆದ್ರೆ ನಮ್ಮ ಶ್ರೀನಿವಾಸಪುರ ತಾಲೂಕಿನಲ್ಲಿ ಐದರಿಂದ ಆರು ಲಕ್ಷ ಟನ್ನುಗಳಷ್ಟು ಮಾವನ್ನು ನಾವು ಬೆಳೀತಾ ಇದ್ದೀವಿ. ಸುಮಾರು ಎರಡರಿಂದ ಮೂರು ಲಕ್ಷ ಟನ್ನುಗಳಷ್ಟು ಟೊಮಾಟೊ ಬೆಳೀತಾ ಇದ್ದೀವಿ.
ಹ್ಮ್
ಯಥೇಚ್ಛವಾಗಿ ರಾಜ್ಯ ದೇಶಕ್ಕಾಗುವಷ್ಟು ತರಕಾರಿಗಳನ್ನು ಬೆಳೀತಾ ಇದ್ವಿ. ನೀರಾವರಿ ಇಲ್ಲದೆ ಇದ್ರು, ನೀರಿನ ಯೋಜನೆಗಳಿಲ್ಲದೆ ಇದ್ರು, ಯಾವುದೇ ನದಿ ಮೂಲಗಳಿಲ್ಲದೆ ಇದ್ರು,
ಹ್ಮ್
ಆದ್ರೆ ಇಷ್ಟನ್ನು ಮಾಡಿಕೊಡ್ತಾ ಇರ್ತಕ್ಕಂತ ನಮ್ಮ ಈ ಭಾಗದ ರೈತರ ಹೊಟ್ಟೆ ಮೇಲೆ ಒಡೆದು ಇವತ್ತು ಮಾವು ಬೆಳೆಗಾರರ ಮೇಲೆ ಮರಣ ಶಾಸನವನ್ನು ಬರೀತಾ ಇರ್ತಕ್ಕಂತ ಈ ಸರ್ಕಾರಕ್ಕೆ ನಮ್ಮ ಧಿಕ್ಕಾರವಿರುತ್ತದೆ. ಈಗಲಾದ್ರೂ ಕೂಡಲೇ ಎಚ್ಚೆತ್ತುಕೊಂಡು ಸರ್ಕಾರ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು. ಇಲ್ಲದಿದ್ದರೆ ರೈತರ ಸಾಮೂಹಿಕ ಆತ್ಮಹತ್ಯೆಗಳು ವಿಧಾನಸೌಧದ ಮುಂದೆ ಆಗುತ್ತೆ, ವಿಧಾನಸೌಧದ ಗೇಟ್ಗಾಗುತ್ತೆ. ಆವಾಗ ನೇರ ಹೊಣೆ ಸರ್ಕಾರವೇ ಆಗುತ್ತೆ. ಇದು ಸರ್ಕಾರಕ್ಕೆ ಈ ಮಾವು ಬೆಳೆಗಾರ ಸಂಘದ ಅಧ್ಯಕ್ಷನಾಗಿ ನನ್ನ ಎಚ್ಚರಿಕೆಯನ್ನು ಸಹ ಕೊಡ್ತಾ ಇದ್ದೀನಿ ಸರ್.
ತುಂಬಾ ಆ, ಧನ್ಯವಾದ ಸರ್. ಧನ್ಯವಾದ ಅನ್ನೋದಕ್ಕಿಂತ ಹೆಚ್ಚಾಗಿ ಏನಂತಂದ್ರೆ, ನಿಮ್ಮ ಕಷ್ಟ ಮತ್ತು ನೋವುಗಳನ್ನ ಸರ್ಕಾರ ಆಲಿಸ್ಬೇಕು. ಪಕ್ಕದ ಆಂಧ್ರ ಪ್ರದೇಶ ಸರ್ಕಾರ ಕೂಡಲೇ ಮಾವಿನ ಬೆಳೆಗೆ ಆ, ಏನು ಬೆಂಬಲ ಬೆಲೆ ಘೋಷಣೆ ಮಾಡಿದ್ರು ಕೂಡ ನಮ್ಮ ಸರ್ಕಾರ ಮೀನಮೇಷ ಎಣಿಸ್ತಾ ಅನ್ನೋದು ನಿಜಕ್ಕೂ ಕೂಡ ಇದು ಆ ದುರ್ದೈವ. ಸರ್ಕಾರ ಈಗಲಾದ್ರೂ ಕೂಡ ಎಚ್ಚೆತ್ಕೊಳ್ಳುತ್ತಾ ಕಾದ್ ನೋಡೋಣ. ನಿಮ್ಮ ಒಂದು ಹೋರಾಟಕ್ಕೆ ಮತ್ತು ಆ, ರೈತರ ಜೊತೆ ಯಾವಾಗಲೂ ಕೂಡ the federal ಕರ್ನಾಟಕ ಇದ್ದೇ ಇರುತ್ತೆ sir.
Thank you sir, ಧನ್ಯವಾದಗಳು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.